ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ವಿಶೇಷವಾದಂಥ ಒಂದು ಆಯುರ್ವೇದಿಕ್ ಔಷಧಿ ಗುಣಗಳನ್ನ ಹೊಂದಿರತಕ್ಕಂಥ ಒಂದು ಸಸ್ಯನ ತೋರಿಸೋದಕ್ಕೆ ಬಂದಿದ್ದೀನಿ. ಸೊ ಇದು ಸಿಗೋದು ತುಂಬ ಅಪರೂಪ. ನೋಡಿ, ಇದು ಎಷ್ಟು ಮುಳ್ಳಿನ ಪ್ರಮಾಣ ಇದೆ ಅಂದರೆ ಯಥೇಚ್ಛವಾದಂಥ ಮುಳ್ಳಿದೆ. ಹೂವಿನಲ್ಲೆಲ್ಲ ಬರೀ ಮುಳ್ಳೇ ಇದೆ. ಸೊ ನೋಡಿ, ಇದು ಬೆಳ್ಳಗಿರೋದೆಲ್ಲ ಆ ಹೂವು ಅದು. ಈ ಇದರ ಒಂದು ಗಿಡದ ಹೆಸರು ಬಂದು ಬ್ರಹ್ಮದಂಡೆ ಗಿಡ, ಬ್ರಹ್ಮದಂಡೆ ಗಿಡ ಅಂತಾರೆ. ಸೊ ನೋಡಿದ್ರಲ್ಲ, ಈ ಬೆಳ್ಳಗೆ ಕಾಣಿಸ್ತಾ ಇರೋದೆಲ್ಲ ಆ ಒಂದು ಗಿಡದ ಹೂವು ಹೂವು ಹಾಗೆ ಹಸಿರಾಗಿ ಕಾಣಿಸ್ತಾ ಇದೆಯಲ್ಲ, ಸೊ ಇದು ಆ ಒಂದು ಸಸ್ಯದ ಎಲೆ. ಎಲೆ ಇರ್ಬೋದು, ಹೂವು ಇರ್ಬೋದು, ಕಾಂಡ ಇರ್ಬೋದು, ಈ ಪ್ರತಿಯೊಂದರಲ್ಲೂ ಯಥೇಚ್ಛವಾದಂಥ ಮುಳ್ಳನ್ನು ಒಳಗೊಂಡಿದೆ. ಸೊ ಇದು ಈ ಒಂದು ಆಯುರ್ವೇದಿಕಲ್ಲಿ ತುಂಬ ಉಪಯೋಗಕ್ಕೆ ಬ ಉಪಯೋಗ ಸಾರಿ ಆಯುರ್ವೇದಿಕಲ್ಲಿ ತುಂಬ ಬಳಕೆ ಆಗ್ತದೆ. ಅಂದರೆ ಔಷಧಿ ಗುಣಗಳನ್ನ ಒಳಗೊಂಡಿದೆ. ಅದನ್ನು ಹೊರತುಪಡಿಸಿ ನೋಡೋದಾದರೆ, ಸೊ ನಾವೇನು ಈ ಬ್ಲ್ಯಾಕ್ ಮ್ಯಾಜಿಕ್ಕು, ಮಾಟ ಮಂತ್ರ ಆ ಥರದ್ದೆಲ್ಲ ಹೇಳ್ತೀವಲ್ಲ, ಸೊ ಅದರಲ್ಲೂ ಸಹ ಈ ಒಂದು ಬ್ರಹ್ಮದಂಡೆ ಗಿಡ ತುಂಬ ತುಂಬ ಪ್ರಮುಖವಾದಂಥ ಪಾತ್ರನ ವಹಿಸ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಬ್ರಹ್ಮದಂಡೆ ಗಿಡದ ಒಂದು ವಿಷಯ ನೋಡೋದಾದರೆ, ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದೊಂದು ಬ್ಲ್ಯಾಕ್ ಮ್ಯಾಜಿಕ್ಕಲ್ಲಿ ತುಂಬ ಏನೋ ಇದರ ಒಂದು ಅವಶ್ಯಕತೆ ಅದರಲ್ಲೂ ಸಹ ಇದೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಮನೆಗಳಲ್ಲಿ ಯಾವುದೇ ರೀತಿ ಏನು ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಸೊ ಆ ಒಂದು ಸಂದರ್ಭದಲ್ಲಿ ಈ ಒಂದು ಸಸ್ಯನ ಸಾರಿ ಈ ಒಂದು ಮನೆಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಏನಿದೆ, ಸಾರಿ ಈ ನೆಗೆಟಿವ್ ಎನರ್ಜಿ ಅಂತ ಏನಿದೆ, ಸೊ ಈ ಒಂದು ಸಸ್ಯನ ನೋಡ್ಬೋದು. ಇದನ್ನು ಬುಡ ಸಮೇತ ಅಮಾವಾಸ್ಯೆ ದಿನಗಳಲ್ಲಿ ಈ ಒಂದು ಬೇರು ಸಮೇತ ಪೂಜೆ ಮಾಡಿ, ಸೊ ಮುಂಚೆ ಈ ಒಂದು ಗಿಡಕ್ಕೆ ಪೂಜೆ ಮಾಡಿ ಒಂದು ಏನು ಅನ್ನದ ಒಂದು ಏನು ಮೊಸರನ್ನದ ನೈವೇದ್ಯ ಮಾಡಿ, ಸೊ ನಂತರ ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ನಂತರ ಬುಡ ಸಮೇತ ಬೇರು ಸಮೇತ ಅಮಾವಾಸ್ಯೆ ದಿನ ಕಿತ್ತು ತಗೊಂಡೋಗಿ ಅವರ ಮನೆಯಲ್ಲಿ ತಲಬಾಗಿಲಿಗೆ ನೇತಾಕೋದ್ರಿಂದ ಸೊ ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ದರೂ ಪರಿಹಾರ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದು. ಸೊ ಇದರಲ್ಲಿ ಸತ್ಯಾಸತ್ಯತೆನ ದಯವಿಟ್ಟು ಕೇಳೋಕ್ಕೋಗಬೇಡಿ, ಯಾಕಂದರೆ ನಾನು ಸಹ ಇದನ್ನು ಏನು ಬೇರೆಯವರಿಂದ ತಿಳ್ಕೊಂಡಿರೋದಷ್ಟೇ. ಸೊ ಇದನ್ನು ಮಾಡೋದ್ರಿಂದ ಒಳ್ಳೆಯದಾಗುತ್ತೋ ಬಿಡುತ್ತೋ ಸೊ ತಮಗೆ ಬಿಟ್ಟಿದ್ದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ತಮಗೇನು ಅನಿಸುತ್ತೆ? ನನಗೆ ಮುಖ್ಯವಾಗಿ ಆ ಒಂದು ಗಿಡದ ಪರಿಚಯ ಮಾಡಿಸ್ಕೊಡೋದು ನನ್ನ ಒಂದು ಉದ್ದೇಶ, ಯಾಕಂದರೆ ಇದು ಅಪರೂಪದ ಒಂದು ಬ್ರಹ್ಮದಂಡೆ ಗಿಡ. ಸೊ ಈ ಒಂದು ವಿಡಿಯೋ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.